ವಿಧಾನ ಪರಿಷತ್ ಸ್ಥಾನಕ್ಕೆ BJP ಯಲ್ಲಿ ಆಕಾಂಕ್ಷಿಗಳ ಪಟ್ಟಿಯೂ ಕೂಡ ಬಹಳ ದೊಡ್ಡದಾಗಿದೆ. ಸಂಭಾವ್ಯರ ಪಟ್ಟಿಯಲ್ಲಿ ಶಾಕ್ ನೀಡ್ತಾರಾ ವರಿಷ್ಠರು ಅಂತ ಹೇಳಿ 3 ಸ್ಥಾನಕ್ಕೆ ಅಬ್ಬಬ್ಬ 40ಕ್ಕೂ ಹೆಚ್ಚು ಜನ ಆಕಾಂಕ್ಷಿಗಳಿದ್ದಾರೆ. ಇರೋದು 3 ಸ್ಥಾನ, ಆಕಾಂಕ್ಷಿಗಳು 40 ಜನ. ಮರು ಆಯ್ಕೆ ಬಯಸಿದವರಿಗೆ ಸಿಗುತ್ತಾ ಈಗ ಅವಕಾಶ? ಇಲ್ಲ ಪಕ್ಷ ನಿಷ್ಠಾ ಅಥವಾ ಪಕ್ಷ ನಿಷ್ಠೆಯನ್ನ ಹೊಂದಿ ಇಲ್ಲಿವರೆಗೂ ಕೆಲಸ ಮಾಡ್ಕೊಂಡು ಬಂದಿರುವಂಥವರಿಗೆ ಸಿಗುತ್ತಾ? ಕಮಲ ಮನ್ನಣೆ ಹಾಕುತ್ತಾ? ರಾಜ್ಯಾಧ್ಯಕ್ಷ, ಸಂಘಟನಾ ಕಾರ್ಯದರ್ಶಿ ಹೆಗಲೇರಿದೆ ಈ ಆಯ್ಕೆಯ ಜವಾಬ್ದಾರಿ. ತಮ್ಮ ಆಪ್ತರಿಗೆ ಮನ್ನಣೆ ನೀಡ್ತಾರಾ BY Vijayendra? ಕುತೂಹಲ ಕೆರಳಿಸ್ತಾ ಇದೆ ವಿಧಾನ ಪರಿಷತ್ ಅಭ್ಯರ್ಥಿಗಳ ಆಯ್ಕೆಯ ಪ್ರಕ್ರಿಯೆ. ನೋಡಿ, ಪಟ್ಟಿಯಲ್ಲಿ ನೋಡ್ತಾ ಇದ್ದೀರಿ, SA Ramdas ticket ವಂಚಿತ ಮಾಜಿ ಶಾಸಕ, ಇವರಿಗೆ ಅವಕಾಶ ಸಿಗುತ್ತಾ ಅಂತ ಹೇಳಿ ಚರ್ಚೆ ಆಗ್ತಾ ಇದೆ. ಇನ್ನು ಪ್ರತಾಪ್ ಸಿಂಹ ಕೂಡ ಮೈಸೂರು ಕೊಡಗು ಸಂಸದ, ಈ ಬಾರಿ ಟಿಕೆಟ್ ಸಿಕ್ಕಿಲ್ಲ, ಹೀಗಾಗಿ ಅವ್ರಿಗೇನಾದ್ರು ಮೇಲ್ಮನೆಯಲ್ಲಿ ಅವಕಾಶ ಕೊಡ ಬಯಸ್ತಾರಾ ಗೊತ್ತಿಲ್ಲ. ಇನ್ನು ರೀನಾ ಪ್ರಕಾಶ್ MLC ಟಿಕೆಟ್ನ ಪ್ರಬಲ ಆಕಾಂಕ್ಷೆಯಲ್ಲಿ ಇವರು ಕೂಡ ಒಬ್ಬರು. ಹೀಗೆ 40 ಜನ ಇದ್ದಾರೆ. ಅದರಲ್ಲಿ ರಘುನಾಥರಾವ್ ಮಲ್ಕಾಪುರೆ ಹಾಲಿ MLC ಅವರು, ಹಿರಿಯ BJPಯ ನಾಯಕ ರಘುನಾಥ್ ಮಲ್ಕಾಪುರೆ, ಇವ್ರಿಗೂ ಅವಕಾಶ ಸಿಗುವ ಸಾಧ್ಯತೆ ಜಾಸ್ತಿ ಇದೆ. ಇನ್ನು CT Ravi ಚಿಕ್ಕಮಗಳೂರಿನ ಮಾಜಿ ಶಾಸಕ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದಂಥವರು, ಅವರಿಗೇನಾದ್ರು ಅವಕಾಶ ಸಿಗುತ್ತಾ ಅಂತ ಹೇಳಿ ಚರ್ಚೆ ಆಗ್ತಾ ಇದೆ BJP. ಇನ್ನು ರವಿಕುಮಾರ್ ಕೂಡ ಹಾಲಿ MLC ಆಗಿದ್ದಾರೆ. ಹೀಗೆ 40 ಜನರ ಪಟ್ಟಿ ಇದೆ. 40ರಲ್ಲಿ 3 ಸ್ಥಾನಗಳಿರೋದು. ಯಾರಿಗೆ ಸಿಗುತ್ತೆ, ಯಾರಿಗೆ ಸಿಗಲ್ಲ, ಕಾಲ ಉತ್ತರ ಕೊಡುತ್ತೆ.